ಜನ ಫೋನ್ ಮಾಡಿ ಸರ್, ಓಪನ್ ಆಗಿ ಹೇಳ್ತೀನಿ, ನೋವಾಗುತ್ತೆ. ಫೋನ್ ಮಾಡಿದಾಗ ಏನಂತಾರೆ ಅಂದ್ರೆ, ಹೀರೋ ಆದವರು ನೀವು ಹೋಗ್ಬೇಕಲ್ವಾ, ಯಾಕೆ ಹೋಗಲ್ಲ ಥಿಯೇಟರ್ ವಿಸಿಟ್ಗೆ, ಅವರೆಲ್ಲ ಬಂದಿದ್ದಾರೆ, ನೀವ್ ಯಾಕೆ ಬಂದಿಲ್ಲ ಅಂತ ನನ್ ಕ್ವಶನ್ ಮಾಡ್ತಾರೆ ಸರ್.
ಕರಿಯಲ್ವಲ್ಲ,
ಕರಿಯಲ್ವಲ್ಲ, ಕರಿತಾ ಇಲ್ವಲ್ಲ, ನಾನ್ ರೆಡಿ. ಈ ಅವಮಾನಕ್ಕೋಸ್ಕರ ಹಿಂಗೆಲ್ಲ ಅನ್ನಿಸ್ಕೋಬೇಕು, ಅದು ಜೊತೆಲಿರೋರು ನಾಳೆ ದಿನ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬಾರ್ದಲ್ಲ ಸರ್. ಅದಕ್ಕೆ ಬಂದು ನಿಮ್ಮ ಎದುರುಗಡೆ ಇವತ್ತು ನನ್ನ ಕಣ್ಣೀರನ್ನ ಹಾಕ್ತಾ ಇದ್ದೀನಿ. ಇನ್ನೊಂದು ಹೇಳ್ತೀನಿ ಸರ್, ಅಭಿಮಾನಿ ಬಳಗ ಅಂತಂದ್ರೆ ಒಂದು ಅಧ್ಯಕ್ಷ, ಉಪಾಧ್ಯಕ್ಷ, ರಾಜ್ಯಾಧ್ಯಕ್ಷ, ರಾಷ್ಟ್ರಾಧ್ಯಕ್ಷ ಇದೇ ಇರ್ತಾರ ಒಂದು ಅಭಿಮಾನಿ ಬಳಗಕ್ಕೆ. ಆ ಅಭಿಮಾನಿ ಬಳಗದಲ್ಲಿ ಏನೂ ಇಲ್ಲ ಸರ್. ಈಗ ನಾನು ಹಾಕೋತೀನಿ ಸರ್ ಬಾಹುಬಲಿ 3, ನನ್ನ ಕಟೌಟು ಸೇಮ್ ಫಾಂಟ್ ಹಾಕ್ಸ್ತೀನಿ, ಬಾಹುಬಲಿ 2ದು 3 ಹಾಕೋತೀನಿ.
ಸೇಮ್ ಫಾಂಟ್.
ಅಭಿಮಾನಿ ಬಳಗ ಸಾಕ ಸರ್, ನನ್ ಬಿಡ್ತಾರ ಯಾರಾದ್ರೂ? ಸುಮ್ಮನೆ ತಿಳ್ಕೊಳ್ಳಿ, ಸ್ವಲ್ಪನಾದ್ರೂ ಈ ಸಿನಿಮಾದಿಂದ ಒಳ್ಳೇದನ್ ಮಾಡಿ, ಡೈರೆಕ್ಟರ್ ಬಗ್ಗೆ ಹಾಕಿ, ಪ್ರೊಡ್ಯೂಸರ್ ಬಗ್ಗೆ ಹಾಕಿ. ಪಾಪ ಅವ್ರಿಗೆ ಏನ್ ಮಿಸ್ಗೈಡ್ ಮಾಡಿದಾರ ಏನೋ ಗೊತ್ತಿಲ್ಲ, ಆದ್ರೆ ಇದಕ್ಕೆ ಒಂದು ಉತ್ತರ ಬೇಕು, ಇದಕ್ಕೋಸ್ಕರ ಕೇಳ್ತಾ ಇದ್ದೀವಿ ಇಷ್ಟೇ.
ಇನ್ನೊಂದು ಸಿನಿಮಾ ಮಾಡಕ್ಕೆ ಎಲ್ಲಿದ್ದಾರೆ ಅವರು? ಇಲ್ಲ.
ಏನ್ ಸಿನಿಮಾ, ಇನ್ನೊಂದ್ ಸಿನಿಮಾನೋ ಮತ್ತೊಂದ್ ಸಿನಿಮಾ ಮಾಡ್ಲಿ, ಅವ್ರದ್ದು ಅವ್ರ ಮೈಂಡ್ ಸೆಟ್ ಇರುವಂತದ್ದು. ಆದ್ರೆ ಏನೇನ್ ಮೈಂಡ್ ಹಾಕಿ ಈ ತರ ಮಾಡ್ತಿದಾರೆ ಅನ್ನೋದೇ ತುಂಬಾ ಬೇಜಾರಾಗುತ್ತೆ. ಈಗ ಅವರು ಕಲಾವಿದ್ರೆ, ಈಗ ನಾನು ಫೋಟೋ ತೋರಿಸಿದ್ನಲ್ಲ, ಪಾಪ ಅವರು ಕಲಾವಿದ್ರೆ, ಅವ್ರಿಗೂ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಬ್ರದರ್ ಈ ತರ ಮಾಡಬೇಡಿ. ಅಲ್ಲೂನು ಏನೋ ಒಂದ್ ಪಾಯಿಂಟ್ ಬಂತು, ಸುಮ್ಮನಾದೆ, ಬೇಡ, ನಮ್ ಮಧ್ಯೆ ಯಾಕೆ ಈ ವಿಷಯನ ಮಾತಾಡ್ಕೋಬೇಕು, ನಮ್ಮವರೇ ಅಲ್ವಾ, ಬಿಡು ಹೋಗ್ಲಿ ಅಂತ ಸುಮ್ಮನೆ ಆದ್ರೆ ತಿರ್ಗಾ ಅದು ಜಾಸ್ತಿ ಆಯ್ತು ಸರ್. ಥಿಯೇಟರ್ ಅಲ್ಲಿ ಕಿರಾತಕ 2 ಪ್ರದೀಪ್ ರಾಜ್ ಸರ್ದು ಹೋಗಿ ಎಲ್ಲೋ ಹೋಗಿದೆ. ಮಂಡ್ಯದಲ್ಲಿ ಹೋಗ್ತೀವಿ ಸರ್, ಮಂಡ್ಯದಲ್ಲಿ ಹೋದಾಗ ಅಲ್ಲಿ ಗಲಾಟೆ ಮಾಡಿ, ಅಲ್ಲಿ ಫೈಟ್ ಮಾಡಿ ನಿಂತ್ಕೊಂಡು ಪೋಸ್ಟ್ ಹಾಕ್ಸ್ತೀವಿ ಸರ್. ಅದ್ರದ್ದು ವಿಡಿಯೋ ತಮಗೆ ತೋರಿಸ್ಬೇಕು, ಓಕೆನಾ?
ಥಿಯೇಟರ್ ಮುಂದೆ ಅಡ್ವರ್ಟೈಸ್ಮೆಂಟೇ ಇಲ್ಲ. ಸಿನಿಮಾ ಒಳಗಡೆ ಸಿನಿಮಾ ಓಡ್ತಾ ಇದಾರೆ ಅಂತ ಯಾರಿಗೂ ರೋಡಲ್ಲಿ ಹೋಗೋರು ಯಾರಿಗೂ ಗೊತ್ತಾಗಲ್ಲ.
ಏನೂ ಇಲ್ಲ. ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಆಗಿ ಹೌಸ್ಫುಲ್ ಆಗ್ತಾ ಇದೆ, ಎಲ್ಲಾ ಕಡೆ ಶೋ ಚೆನ್ನಾಗಿತ್ತು, 3 ದಿವಸ ಒಳ್ಳೆ ರೀತಿಯಿಂದ ಹೋಗಿದೆ. ಒಂದು ಒಳ್ಳೆ ರಿವ್ಯೂ ಕೊಡ್ಬೇಕು ಅನ್ನೋದು ಅವರು ನೋಡ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ ಸರ್. ಎಷ್ಟು ನೋವಾಗಿದೆ ಅದು ಹೇಳ್ಕೊಳಕ್ ಆಗಲ್ಲ ಸರ್. ಖಾಲಿ ಹೊಡಿತಿದೆ ಸರ್. ಮಂಡ್ಯ ಸಂಜಯ್ ಥಿಯೇಟರ್, ಇದು ಕಿರಾತಕಗೆ ಹಾರ್ಟ್ ಆಫ್ the city ಅಂತ ಹೇಳ್ಬೋದು ಕಿರಾತಕಗೆ. ಇನ್ನು ಪಾರ್ಟ್ 2 ಪ್ರದೀಪ್ ಸರ್ ಮಾಡಿರುವಂತದ್ದು, ಇದಕ್ ನೋಡಿದ್ರೆ ಹೆಂಗೆ ಫುಲ್ ಖಾಲಿ ಇದೆ.
ಬಹಳ ಜನ ಫಾಲೋವರ್ಸ್ ಇರೋಂಥ ಜಾಗ.
ಹಾ, ಅಲ್ಲಿ ಜನ ಬಂದು ಕೇಳ್ತಿದ್ರ, ನಾವು ಹೋಗಿ ವಿಸಿಟ್ ಮಾಡಿದ್ಮೇಲೆ ಏನಣ್ಣ ರಿಲೀಸ್ ಆಯ್ತಾ, ಹೌದಾ, ಏ ಸುಮ್ನೆ ಅಂತ, ಏ ಸಿನಿಮಾದವರಪ್ಪ ನಾವೇ ಬಂದಿಲ್ಲ. ಆಮೇಲೆ ಎಲ್ಲ ಫ್ಲೆಕ್ಸ್ ಹೊಡಿಸಿ ಮಾತಾಡ್ಸಿ ಆಮೇಲೆ ಇದ್ ನೋಡಿದ್ದಾಯ್ತು. ಆದ್ರೂ ಆ ಪಬ್ಲಿಸಿಟಿ ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅಲ್ಲೂ ಒಂದ್ ನೆಗೆಟಿವ್ ಬಂತು ಸರ್. ಮಂಡ್ಯಕ್ಕೆ ನನ್ನ ಟೀಮ್ನ ಕರ್ಕೊಂಡೋದೆ, ಕರ್ಕೊಂಡೋಗಿ ಎಲ್ಲ ಬಂದಾದ್ಮೇಲೆ ಒಂದ್ ಕಿವಿ ಮಾತು ಬೀಳುತ್ತೆ ಸರ್. ಅದನ್ನು ಒಂದ್ ಕ್ವಶನ್ ನಿಮ್ಮ ಎದುರಿಗೆ ಅವ್ರ ಮುಖಾಂತರದಿಂದ ಆನ್ಸರ್ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಬಂದಾದ್ಮೇಲೆ ಏನು ಇವನು ಮಂಡ್ಯ ಕರ್ಕೊಂಡು ಹೋಗ್ಬಿಟ್ಟ, ಯಾರು ಇಲ್ಲ, ಜನ ಇಲ್ಲ. ಮಂಡ್ಯದ ಜನತೆ ಸಿನಿಮಾ ಯಾವತ್ತಿದ್ರೂ ಬಿಡಲ್ಲ, ಅವರಿಗೆ ಆ ಗುಣ ಇದೆ. ನಾವು ಕರೆಕ್ಟಾಗಿ ಪಬ್ಲಿಸಿಟಿ ಮಾಡದೆ ಹೋದ್ರೆ ಯಾರೇನ್ ಮಾಡಕ್ಕಾಗುತ್ತೆ? ಅದಕ್ಕೆ ಉತ್ತರ ಕೊಡಿ, ಏನ್ ಮಾಡಿದೀರಾ? 1.5 ಲಕ್ಷ ನನ್ನ ಕೈಯಿಂದ ಹಾಕಿದ್ದೀನಿ ಅಂತ ಸೆನ್ಸರ್ಶಿಪ್ ಅವ್ರು ಹೇಳ್ತಾರಲ್ಲ, ಆ 1.5 ಲಕ್ಷ ಏನ್ ಮಾಡಿದಿರ? ಪೋಸ್ಟ್ ಹೊಂಡ್ಸ್ಬಿಟ್ಟಿದಿರ, ಮತ್ತೊಂದು ಮಾಡಿದಿರ, ಸಾಕ ಆಯ್ತು. ಅಷ್ಟರಲ್ಲೇ ನೀವು ಏನಾದ್ರೂ ಥಿಂಕಿಂಗ್ ಮಾಡಿ ನಿಮ್ ಕೆಪಾಸಿಟಿ ಇದ್ರೆ ಮಾಡ್ಬೇಕಿತ್ತು. ಪ್ರೊಡ್ಯೂಸರ್ ಗೊತ್ತಿಲ್ಲ, cinema industry first time debut cinema, ಅವ್ರಿಗೆ ಏನ್ ಮಾಡಿದ್ರು ಎಸ್ ಅಂತಾರೆ. ಈಗ ನಾಳೆನೆ ಇನ್ನೊಬ್ರ ಹತ್ರ ಕರ್ಕೊಂಡೋಗಿ ಆಯ್ತು ಬಿಡ್ರಿ ಅಂತಾರೆ. ಅವ್ರಿಗೆ ಒಂದು ಒಳ್ಳೆ ಮನೋಭಾವನೆ ಇದೆ, ಗೆಲ್ಬೇಕು ಹಠ ಅವ್ರಿಗೂ ಇದೆ, ಕಷ್ಟಪಟ್ಟಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಅವರಿಗೆ ಸರಿದಾರಿ ನಡ್ಸ್ಕೊಂಡು ಹೋಗ್ತಾರೋ ಬಿಡ್ತಾರೋ ಅದು ನಮಗ್ ಬೇಡದೇ ಇರೋ ವಿಷಯ. ಏನ್ ಮಾಡಿದೀರಾ ಅಂತ ಕೇಳ್ತಿದ್ದೀನಿ, ನೀವ್ ಎಷ್ಟು ಖರ್ಚು ಮಾಡಿದೀರಾ ಅಂತ ನಾನು ಕೇಳ್ತಾ ಇಲ್ಲ. ನೀವೇನ್ ನನಗೆ ಥಿಯೇಟ್ರ್ ಯಾವ್ದಾವ್ದೋ ಲಿಸ್ಟ್ ಕೊಡ್ತಾರೆ ಚಾನೆಲ್ಗಳದ್ದು ಮತ್ತೊಂದ್ರದ್ದು, ಇದ್ರದ್ದೆಲ್ಲ ಒಂದಾದ್ರೂ ಬಂದಿದ್ಯಾ ಅಂತ ಕೇಳ್ತೀನಿ. ಎಲ್ಲೂ ಬಂದಿಲ್ಲ ಸರ್. ಹಿಂಗಾದ್ರೆ ಏನ್ ಕತೆ? ಇದ್ರ ಮಧ್ಯದಲ್ಲಿ ಇನ್ನೊಬ್ರು ಪೋಸ್ಟರ್ ಹಾಕೊಂಡು ಪಾಪ ಅವರು ಏನೇನ್ ಆಸೆ ಹುಟ್ಟಿಸ್ಕೊಂಡು ಅವ್ರದ್ದು ಮಾಡ್ತಾ ಇದ್ದಾರೆ. ಈ ನೋವಿಗೆ ಯಾರು ಕೇಳೋರು? ಇದಕ್ಕೋಸ್ಕರನೇ ಮೀಡಿಯಾ ಇವತ್ತು ನಿಮ್ ಮುಖಾಂತರ ಮಾತಾಡ್ತಾ ಇದ್ದೀನಿ ಸರ್.